ಉತ್ತರ ಸೆಂಟಿನೆಲ್ ಐಲ್ಯಾಂಡ್ ನಿಜವಾಗಿಯೂ ನಿರ್ಬಂಧಿತ ಸ್ಥಳ. ನೀವು ಭೂಮಿಯ ಮೇಲಿನ ಅತೀವ ನಿಗೂಢ ಸ್ಥಳಗಳ ಬಗ್ಗೆ ಪಟ್ಟಿಯನ್ನೇನಾದರೂ ಮಾಡುತ್ತಿದ್ದರೆ ಮೊದಲಿಗೆ ಬರಬೇಕಾದ ಹೆಸರು ಉತ್ತರ Sentinel Island, North Sentinel Island. ಈ ದ್ವೀಪದಲ್ಲಿ ಕಾಲವು ನಿಂತು ಹೋಗಿದೆ ಅನ್ನಿಸುತ್ತದೆ. ಅನೇಕ ವಿದೇಶಿಯರನ್ನು ಕೈಬಾಚಿ ಕರೆಯುತ್ತಿದೆ. ಆದರೆ ಅಲ್ಲಿಗೆ ಬಂದ ವಿದೇಶಿಯರು ಆ ದ್ವೀಪದಿಂದ ಬಂದಂತಹ ಚೂಪನೆಯ ಬಾಣಗಳಿಂದ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಇದುವೇ ನಿಗೂಢವಾದ ದ್ವೀಪದ ರಹಸ್ಯ. ಭಾರತದ ಅಂಡಮಾನ್ ಸಮುದ್ರದೊಳಗೆ ಸುಮಾರು 60 ಚದುರ ಕಿಮಿ ವಿಸ್ತೀರ್ಣದ ಈ ದ್ವೀಪ ಆಧುನಿಕ ಪ್ರಪಂಚದಿಂದ ಸಂಪೂರ್ಣವಾಗಿ ವಿಭಜಿತವಾಗಿದೆ. ಇಲ್ಲಿ ವಾಸಿಸುವ ಸೆಂಟಿನೆಲ್ ಬುಡಕಟ್ಟು ಜನರು ಪ್ರಪಂಚದಿಂದ ಬೇರೆಯಾಗಿ ಗುಟ್ಟಾಗಿ ಜೀವಿಸುತ್ತಿದ್ದಾರೆ. ಮನುಷ್ಯ ಜಾತಿಯ ಇವರು ಶಿಲಾಯುಗದ ಜೀವಂತ ಕಥೆಯಾಗಿದ್ದಾರೆ. ಇಲ್ಲಿ ಹೋದಂಥ ಪ್ರವಾಸಿಗರಿಗಾಗಲಿ ಅನ್ವೇಷಕರಿಗಾಗಲಿ ಪ್ರತಿಯೊಂದು ಸಂಪರ್ಕದ ಹಿಂದೆಯೂ ಕೂಡ ಹಿಂಸಾತ್ಮಕವಾದಂಥ ವ್ಯತಿರಿಕ್ತವಾದಂಥ ಪ್ರತಿಕ್ರಿಯೆಗಳು ಬಂದಿವೆ. 1974ರಲ್ಲಿ ಒಂದು ಚಲನಚಿತ್ರ ತಂಡದ ಮೇಲೆ ಬಾಣದ ದಾಳಿಗಳಾಗಿವೆ. 2004ರ ಭೂಕಂಪದ ನಂತರ ಭದ್ರತಾ ಹೆಲಿಕಾಪ್ಟರ್ ಮೇಲೆ ಬಾಣದ ಸುರುಮಳೆಯಾಗಿದೆ. 2018ರಲ್ಲಿ Christian missionary John Allen Chau ಅವರು ತಮ್ಮ ನಂಬಿಕೆಯನ್ನು ಪ್ರಸಾರಪಡಿಸಲು ಹೋದಾಗ ಅವರ ಜೀವ ಅಲ್ಲಿಯೇ ಕೊನೆಯಾಯಿತು. ಇತ್ತೀಚಿನ ವರ್ಷಗಳಲ್ಲಿ ಭಾರತೀಯ ಸರ್ಕಾರವು ಈ ದ್ವೀಪವನ್ನು ಸಾರ್ವಜನಿಕ ಪ್ರವೇಶಕ್ಕೆ ಸಂಪೂರ್ಣವಾಗಿ ನಿಷೇಧಿಸಿದೆ. ಇದು ಕೇವಲ ದ್ವೀಪವಲ್ಲ, ಇದು ಮಾನವ ಇತಿಹಾಸದ ನಿಶ್ಶಬ್ದದ ಪಾಠ.
ಅಲ್ಲಿ ಏನೆಂಬುದು, ಏನಿದೆ ನಮಗೆ ತಿಳಿಯದು. ಅವರು ಯಾವ ಕತೆಗಳನ್ನು ಹೊಂದಿದ್ದಾರೋ ಅದು ನಮಗೆ ತಿಳಿಯದು. ಆದರೆ ಒಂದು ಮಾತ್ರ ತಿಳಿದುಕೊಳ್ಳಬಹುದು, ಅದುವೇ ಅವರು ನಮ್ಮನ್ನು ಬಯಸುತ್ತಿಲ್ಲ. ಅವರ ಆದಿಕಾಲೀನ ಜಗತ್ತನ್ನು ಉಳಿಸುವುದು ಅವರ ಹಕ್ಕು ಎಂದು ಅವರು ಭಾವಿಸುತ್ತಾರೆ. ಇಷ್ಟವಾದರೆ ಲೈಕ್ ಮಾಡಿ, ಮತ್ತಷ್ಟು ರೋಚಕ ನಿಗೂಢ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಅಧ್ಯಾಯದಲ್ಲಿ ಭೇಟಿಯಾಗೋಣ, ಅದು ಭೂಮಿಯ ಅತಿ ದುರ್ಲಭ ಸತ್ಯಗಳ ಜೊತೆ.